ನಮಸ್ಕಾರ. ಈ ಜಗತ್ತು ಒಂದು ವಿಶಾಲವಾದ ಹೆಮ್ಮರವಿದ್ದಂತೆ. ಈ ಜಗದಲ್ಲಿ ನಾವು ಈವಿ ಅಂದ್ರೆ ಈ ಒಂದು ವಿಶಾಲವಾದ ಮರದ ಅಡಿಯಲ್ಲಿ ನಾವಿವಿ. ಇದಕ್ಕೆ ಈ ಮರದ ಒಂದು ಬೇರುಗಳು ಏನದಾವಲ್ಲ, ನಮ್ಗೆ ಕಾಣಲ್ಲ. ಯಾವುದೇ ಮರದ ಬೇರುಗಳು ಸಾಮಾನ್ಯವಾಗಿ ಹೊರ ಕಾಣಲ್ಲ. ಆಲದ ಮರ ಬೇರುಗಳು ಇಲ್ಲಿ ಬಿದ್ದಿರ್ತಾವ ಗೊತ್ತು, ಆದರೆ ಅದೆಷ್ಟೋ ಮರಗಳ ಬೇರು ಭೂಗತವಾಗಿರ್ತವೆ, ಭೂಮಿ ಒಳಗಿರ್ತವೆ, ನಮಗೆ ಕಣ್ಣಿಗೆ ಕಾಣಲ್ಲ. ಆದರೆ ಮರಕ್ಕೆ ಒಂದು ಬಲ ತುಂಬುವ ಕೆಲಸ ಬೇರುಗಳಿಂದ ಆಗಿರ್ತದೆ. ಬೇರುಗಳೇ ಮರಕ್ಕೆ ಮೂಲ, ಮರದ ಅಸ್ತಿತ್ವಕ್ಕೆ ಕಾರಣ ಆ ಬೇರುಗಳು. ಬೇರುಗಳು ಕಣ್ಣಿಗೆ ಕಾಣೋದಿಲ್ಲ ನಿಜ, ಆದರೆ ಮರದ ಇಡೀ ಅಸ್ತಿತ್ವ ಏನಿದೆ ಆ ಅಸ್ತಿತ್ವ ನಿಂತಿರೋದೇ ಬೇರುಗಳ ಮೇಲೆ. ಈ ಜಗತ್ತು ಇವತ್ತು ನಿಂತದ, ಆದರೆ ಈ ಜಗತ್ತಿನ ಬೇರುಗಳು ಯಾವುದು, ನಮ್ಮ ಹಿಂದಿರ್ತಕ್ಕಂಥ ಬೇರುಗಳು ಯಾವುದು ಅನ್ನೋದು ಮುಖ್ಯ ಆಗ್ತದೆ. ಅದನ್ನು ನಾವು ತಿಳಿದುಕೊಂಡೇವು ಅಂದ್ರೆ ನಾವು ಬೆಳೆಯಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಬೇರುಗಳು ಎಷ್ಟು ಬಲಗೊಳ್ತಾವ ಅಷ್ಟು ನಾವು ಬೆಳಿತೀವಿ, ಬೇರುಗಳು ಎಷ್ಟು ದುರ್ಬಲವಾಗ್ತಾವ ಅಷ್ಟು ನಾವು ಕುಂಠಿತಗೊಳ್ತೀವಿ. ನಮ್ಮ ಜೀವನಕ್ಕೆ ಬೇರು, ಈ ಪ್ರಪಂಚಕ್ಕೆ ಬೇರು, ಈ ಜಗತ್ತಿನ ಬೇರು, ಈ ವಿಶ್ವದ ಬೇರು ಯಾವುದು ಅಂದರೆ ಆ ಈಶ ಭಗವಂತ. ಭಗವಂತನೇ ಎಲ್ಲರಿಗೂ ಆಶ್ರಯದಾತ. ಯಾಕಂದ್ರೆ ಬೇರಿನಂತೆ ನಮ್ಮನ್ನ ಆತ ಪೋಷಿಸ್ತಾ ಇದ್ದಾನೆ. ನಮ್ಮ ಹಿಂದಿನ ಅಸ್ತಿತ್ವ, ಕಾಣದ ಅಸ್ತಿತ್ವ ಏನಿದೆ ಅಲ್ಲ, ಕಾಣದ ಬೇರಿನಂತೆ ಕೆಲಸ ಮಾಡ್ತಾ ಇದ್ದಾನೆ ಭಗವಂತ. ನಮಗೇನು ಬೇಕು ಅದನ್ನ ಆ ಮಣ್ಣಿನಿಂದ ಹೀರಿ ಹೆಂಗೆ ಮರ ಕಳಿಸ್ತದ ಬೇರು, ಹಂಗೆ ನಮಗೆ ಭಗವಂತ ಶಕ್ತಿ ಸಾಮರ್ಥ್ಯಗಳನ್ನು ಕಳಿಸ್ತಾ ಇದ್ದಾನೆ, ಕೊಡ್ತಾ ಇದ್ದಾನೆ, ದಯಪಾಲಿಸ್ತಾ ಇದ್ದಾನೆ. ಅದರಿಂದ ನಾವು ಬೆಳೀತಾ ಇದ್ದೀವಿ, ನಗ್ತಾ ಇದ್ದೀವಿ, ಜೀವನ ಮಾಡ್ತಾ ಇದ್ದೀವಿ. ನಮ್ಮ ಅಸ್ತಿತ್ವ ಏನಿದೆ ಅದು ಭಗವಂತನ ಒಂದು ಕೃಪೆ. ಬೇರಿನ ಒಂದು ಕೃಪೆಯಿಂದ ಮರದ ಅಸ್ತಿತ್ವ ಕಣ್ಣಿಗೆ ಕಾಣ್ತದೆ. ಭಗವಂತನ ಕೃಪೆಯಿಂದ ನಾವು ಇವತ್ತಿಲ್ಲಿ ಮಾತಾಡಕತ್ತೀವಿ, ನೀವು ಕೇಳಕತ್ತೀರಿ, ಇಲ್ಲಿ ಇದ್ದೀವಿ, ಜೀವನ ಮಾಡಕತ್ತೀವಿ. ಅದಕ್ಕಾಗಿ ಈ ಬೇರುಗಳು ಗಟ್ಟಿಗೊಳ್ಬೇಕಂದ್ರೆ ನಾವೇನು ಮಾಡಬೇಕು?
ನಮ್ಮ ಬೇರುಗಳನ್ನು ನಾವು ಗಟ್ಟಿಗೊಳಿಸ್ಬೇಕಂದ್ರೆ ಭಗವಂತನಲ್ಲಿ ಭಕ್ತಿಯನ್ನು ಹೆಚ್ಚಿಸ್ಕೊಳ್ಬೇಕು. ನಮ್ಮ ಬೇರುಗಳ ಬಗ್ಗೆ ನಮ್ಗೆ ಅಗಾಧವಾದ ನಂಬಿಕೆ ಇರಬೇಕು. ಇತ್ತು ಅಂದ್ರೆ ಆ ಬೇರುಗಳು ನಮ್ಮನ್ನ ಸೊಂಪಾಗಿ ಬೆಳೆಸ್ತಾವೆ. ಬೇರು ಬಲಗೊಳ್ತದ, ಆ ಭಕ್ತಿಯ ಬೇರು ಬಲಗೊಂಡಷ್ಟು ನಾವು ಬೆಳಿತೀವಿ, ಜೀವನದಲ್ಲಿ ಆನಂದದಿಂದ ಇರ್ತೀವಿ ಅಂತ. ಅದರ ಸಲುವಾಗಿ ಆ ಬೇರುಗಳನ್ನು ಗಟ್ಟಿಗೊಳಿಸುವ ಕೆಲಸನ ನಾವು ಮಾಡಬೇಕು. ಅಂದರೆ ಭಗವಂತನಲ್ಲಿ ಭಕ್ತಿಯ ಭಾವ ನಮ್ದಾಗಿರ್ಬೇಕು. ಆ ಭಕ್ತಿಯ ಭಾವ ಎಷ್ಟು ಗಟ್ಟಿಯಾಗ್ತದ ಅಷ್ಟು ನಮ್ಮ ಬೇರುಗಳು ಗಟ್ಟಿಯಾಗ್ತವೆ. ನಮ್ಮ ಬೇರುಗಳು ಗಟ್ಟಿಯಾದಷ್ಟು ನಾವು ಬೆಳಿತೀವಿ. ಹೆಂಗ ಬೇರುಗಳು ಗಟ್ಟಿಯಾದಷ್ಟು ಮರ ಬೆಳೀತದೆ, ಮರ ಸದೃಢವಾಗಿರ್ತದೆ. ಹಂಗೆ ನಮ್ಮದು ಕೂಡ ಮರ ಕಣ್ಣಿಗೆ ಕಾಣ್ತದ, ನಾವು ಕಣ್ಣಿಗೆ ಕಾಣ್ತೀವಿ, ಮರದ ಅಡಿಯಲ್ಲಿರುವ ಬೇರುಗಳು ಕಣ್ಣಿಗೆ ಕಾಣೋದಿಲ್ಲ. ಹಂಗೆ ನಮ್ಮ ಅಡಿಯಲ್ಲಿರ್ತಕ್ಕಂಥ ನಮ್ಮ ಮೂಲವಾಗಿರ್ತಕ್ಕಂಥ ಭಗವಂತ ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ನಮ್ಮ ಮೂಲ ಭಗವಂತನ ಮೇಲೆ ನಾವು ಚಿಗುರ್ಕೊಂಡೇವಿ, ಒಂದು ನಾಲ್ಕು ದಿನ ಇಲ್ಲಿ ಬಾಳಕ್ ಬಂದೀವಿ, ಹಿಂಗೆ ಚಿಗುರಿ ಹಿಂಗೆ ಹೂ ಬಿಟ್ಟು ಅರಳಿ ಕಾಯಿಯಾಗಿ ಉದುರಿ ಒಂದಿನ ಒಣಗಿ ಹೋಗ್ಬಿಡ್ತೀವಿ ಅಷ್ಟೇ. ಆ ನಾವು ಚಿಗುರಿ ಹೂ ಬಿಟ್ಟು ಕಾಯಿಯಾಗಿ ಹಣ್ಣಾಗಿ ಉದುರಿ ಹೋಗುವುದಕ್ಕಿಂತ ಮುಂಚೆ ನಮ್ಮ ಬೇರುಗಳನ್ನು ನಾವು ಗಟ್ಟಿಗೊಳಿಸ್ದೆವು ಅಂತಂದರೆ ನಮ್ಮ ಜೀವನ ಸ್ವಲ್ಪ ಸುಂದರವಾಗಿರ್ತದೆ, ಹಸಿರಾಗಿರ್ತದೆ. ಆ ಬೇರನ್ನು ನಾವು ಕಡೆಗಣಿಸ್ದೆವು ಅಂತಂದರೆ ನಾವು ಇರ್ತೀವಿ. ಇಲ್ಲಿ ಎಲ್ಲರಿಗೂ ಬೇರು ಏನು ಮಾಡ್ತದೆ ಅಂದ್ರೆ ಮರದ ಎಲ್ಲ ರೆಂಬೆ ಕೊಂಬೆಗಳಿಗೆ, ಮರದ ಎಲ್ಲ ಭಾಗಗಳಿಗೆ ಅದು ಪೋಷಣೆಯನ್ನು ಮಾಡ್ತಿರ್ತದೆ, ಪೋಷಕಾಂಶಗಳನ್ನು ಕಳಿಸ್ತಿರ್ತದೆ. ಯಾರದನ್ನು ನಂಬಲಿ ಬಿಡಲಿ ಅದು ವಿಚಾರ ಮಾಡೋದಿಲ್ಲ, ಅದು ಕಳಿಸ್ತಿರ್ತದೆ. ಯಾರು ಬೇರಿಗೆ ಜೊತೆ ತಾದಾತ್ಮ್ಯತೆಯನ್ನು ಹೊಂದಿರ್ತಾರ ಅವರು ಹೆಚ್ಚು ಗುರುತಿಸ್ಕೊಳ್ತಾರೆ ಬೇರಿನ ಜೊತೆ, ಬೇರು ಕೂಡ ಅವರನ್ನ ಗುರುತಿಸ್ತದೆ. ಈ ರೀತಿಯಾಗಿ ಒಂದು ಸಂಬಂಧ ಅಲ್ಲಿ ಏರ್ಪಡೋದ್ರಿಂದ ಆ ಸಂಬಂಧ ಗಟ್ಟಿಯಾಗ್ತದ, ಗಟ್ಟಿಯಾಗಿ ಅಲ್ಲಿ ಹೆಚ್ಚಿನ ಬೆಳವಣಿಗೆ ಆಗ್ತದೆ. ಆ ಬೆಳವಣಿಗೆಯಿಂದ ಬೆಳವಣಿಗೆಗೆ ಒಂದು ಶಕ್ತಿ ಸಿಗ್ತದೆ. ಅದಕ್ಕಾಗಿ ನಾವು ನಂಬಬೇಕು. ಮರಕ್ಕೆಂದು ತನ್ನ ಬೇರುಗಳು ಕಣ್ಣಿಗೆ ಕಾಣಲ್ಲ. ಮರ ಇವತ್ತು ಹಸಿರಾಗಿ ದೊಡ್ಡದಾಗಿ ಚಿಗುರು ನಿಂತದ, ಇವತ್ತು ಫಲ ನೀಡಕತ್ತದ ಅಂದರೆ ಅದಕ್ಕೆ ಕಾರಣ ಬೇರುಗಳು.
ಹೀಗಾಗಿ ನಾವು ಭಗವಂತನಲ್ಲಿ ಭಕ್ತಿಯ ಸಮರ್ಪಣೆಯನ್ನ ಮಾಡಬೇಕು. ಆದರೆ ಒಂದು ನಾವು ಗಮನಿಸಬೇಕು, ಏನಂದರೆ ಆ ಭಕ್ತಿಯ ಸಮರ್ಪಣೆ ಮಾಡುವ ಸಂದರ್ಭದಲ್ಲಿ ಬೇಡಿಕೆಗಳು ಬೇಕಾಗಿಲ್ಲ. ನಾವು ನಮ್ಮ ಬೇಡಿಕೆಗಳೊಂದಿಗೆ ಭಕ್ತಿಯನ್ನು ಬೆರೆಸ್ತೀವಿ, ಇಲ್ಲ ಭಕ್ತಿಯೊಂದಿಗೆ ಬೇಡಿಕೆಗಳನ್ನು ಬೆರೆಸ್ತೀವಿ. ಇದ್ರಾಗ ಅದರ ಕಲಿಸ್ತೀವಿ, ಅದ್ರಾಗ ಇದರ ಕಲಿಸ್ತೀವಿ. ಈ ರೀತಿ ಮಾಡಿ ಬೇಡಿಕೆಯೊಂದಿಗೆ ಭಕ್ತಿ ಇಟ್ಕೊಂಡು ನಾವು ದೇವರ ಸನ್ನಿಧಿಗೆ ಹೋದಾಗ ಅಲ್ಲಿ ಅಷ್ಟು ಫಲಕಾರಿಯಾಗುವುದಿಲ್ಲ. ಫಲಕಾರಿ ಆಗ್ತದೆ ನಿಷ್ಕಾಮ ಭಕ್ತಿ, ನಿಸ್ವಾರ್ಥ ಭಕ್ತಿ ಏನಿದೆಯಲ್ಲ, ಅದರಷ್ಟು ಫಲ ನಮಗೆ ಸಿಗೋದಿಲ್ಲ, ಅದರಷ್ಟು ಆನಂದನೂ ಸಿಗೋದಿಲ್ಲ. ಅದಕ್ಕಾಗಿ ಭಕ್ತಿ ನಿಷ್ಕಲ್ಮಶವಾಗಿರಲಿ, ಪರಿಶುದ್ಧವಾದ ಮನದ ಭಕ್ತಿ ಭಗವಂತನಿಗೆ ಸಮರ್ಪಣೆ ಆಗಲಿ. ಆಗ ನಾವು ತುಂಬ ಬೆಳಿತೀವಿ. ಧನ್ಯವಾದಗಳು.